ಹಲೋ ಗೈಸ್, 100% ಗೆಲ್ಲಲೇಬೇಕಾದ ಪಂದ್ಯ ಸೋತ RR. RR ಸೋಲಿಗೆ ಇದೇ ಕಾರಣ. ಅಂದರೆ ನಿನ್ನೆ RR vs DC ಪಂದ್ಯ ಈಗ ಮುಕ್ತಾಯವಾಗಿದೆ. ಈ ಒಂದು ಪಂದ್ಯದಲ್ಲಿ ಮೊದಲಿಗೆ ಟಾಸ್ ಗೆದ್ದಂಥ RR ತಂಡ ಬಾಲಿಂಗ್ ಮಾಡಿತ್ತು. ಅದೇ ಥರ ಬ್ಯಾಟಿಂಗ್ ಮಾಡಿದಂಥ Delhi ಕ್ಯಾಪಿಟಲ್ಸ್ ತಂಡ ನಿಗದಿತ 20 ಓವರ್ಗೆ 8 ವಿಕೆಟ್ ಕಳೆದುಕೊಂಡು 221 ರನ್ ಗಳಿಸಿತ್ತು. ಇನ್ನು Delhi ಕ್ಯಾಪಿಟಲ್ಸ್ ಪರ ಅಭಿಷೇಕ್ ಪೊರೆಲ್ 65 ರನ್ ಹೊಡೆದರೆ, ಇನ್ನು ಮ್ಯಾಕ್ ಗರ್ಕ್ 50, ಇನ್ನು ಟ್ರಿಸ್ಟನ್ ಸ್ಟಬ್ಸ್ ಕೂಡ 41 ರನ್ ಹೊಡೆದರು. ಇನ್ನು RR ಪರ ರವಿಚಂದ್ರನ್ ಅಶ್ವಿನ್ 3 ವಿಕೆಟ್ ಪಡೆದರೆ, ಸಂದೀಪ್ ಶರ್ಮಾ 1, ಟ್ರೆಂಟ್ ಬೋಲ್ಟ್ 1 ವಿಕೆಟ್ ಪಡೆದರು. ಇನ್ನು 222 ರನ್ ಗುರಿ ಬೆನ್ನತ್ತಿದಂತಹ RR ತಂಡಕ್ಕೆ ಇನ್ನು ಕೇವಲ 20 ಓವರ್ಗೆ 8 ವಿಕೆಟ್ ಕಳೆದುಕೊಂಡು 201 ರನ್ ಮಾತ್ರ ಗಳಿಸಿತು. Sanju samson 86 ರನ್ ಹೊಡೆದರೆ, Riyan parag 27, ಇನ್ನು ಶುಭಮ್ ದೂಬೆ ಅವರು 25 ರನ್ ಹೊಡೆದರು. ಇನ್ನು Delhi ಕ್ಯಾಪಿಟಲ್ಸ್ ಪರ ಕುಲ್ದೀಪ್ ಯಾದವ್ 2 ವಿಕೆಟ್ ಪಡೆದರೆ, ಮುಖೇಶ್ ಕುಮಾರ್ 2, ಖಲೀಲ್ ಅಹಮದ್ 2 ವಿಕೆಟ್ ಪಡೆದು ಮಿಂಚಿದರು. ಒಂದು ಪಂದ್ಯದಲ್ಲಿ ಸಂಜು ಸ್ಯಾಮ್ಸನ್ ಅವರ ವಿಕೆಟ್ ಈಗ ಎಲ್ಲ ಕಡೆಯೂ ಚರ್ಚೆ ಆಗ್ತಿದೆ. ಅಂದರೆ ಬೌಂಡ್ರಿ ಲೈನ್ ವೇಳೆ ಇದೀಗ ಕ್ಯಾಚ್ ಹಿಡಿಯುವಾಗ ಬೌಂಡ್ರಿಗೆ ಟಚ್ ಆಯಿತು ಅಂತ ಎಲ್ಲರ ಅಭಿಪ್ರಾಯ ಇದ್ದರೆ, ಬಟ್ third umpire decision ತಗೊಂಡು ಇದನ್ನು ಔಟ್ ಕೊಟ್ಟಿದ್ದಾರೆ. ನಿಮ್ಮ ಪ್ರಕಾರ ಸಂಜು ಸ್ಯಾಮ್ಸನ್ ಅವರ ವಿಕೆಟ್ ಔಟಾ ಅಥವಾ not out ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.